ಸಂಚಿಕೆ 3, ಮಮತೆಯ ಸುಳಿ ಮಂಥರೆ.
ಪೆಣ್ಣೊಲಿದ ನಲ್ಲ ನಿರೆ ಗಂಡೊಲಿದ ನಲ್ಲೇರೆ ಸಿರಿ ಬಾಳ್ತೆ ಸಿಂಗಾರ ಸೊಗಕೆ ಹೊಯ್ ಕೈಗುದೆ ಪೇಳ್ ಬದುಕಿನಲಿ. ಪೆಣ್ಣೊಲಿದ ನಲ್ಲ ನಿರೆ ಗಂಡೊಲಿದ ನಲ್ಲೇರೆ ಸಿರಿ ಬಾಳ್ತೆ ಸಿಂಗಾರ ಸೊಗಕೆ ಹೊಯ್ ಕೈಗುದೆ ಪೇಳ್ ಬದುಕಿನಲಿ. ಲಲಿತೆ ಓ ಮದನ ಮೋಹಿನಿ ರತಿಯೇ, ಲಲಿತೆ ಓ ಮದನ ಮೋಹಿನಿ ರತಿಯೇ, ನಿನ್ನಾದಿ ತಾರುಣ್ಯ ಕಾಲದಾರಂಭಮೋ ಪೊಸಕೆಂದು ಪೊಸ ಒಲ್ಮೆ ವೇಟೌ ತಗುಳ್ದಂದು. ನಿನ್ನಾದಿ ತಾರುಣ್ಯ ಕಾಲದಾರಂಭಮೋ ಪೊಸಕೆಂದು ಪೊಸ ಒಲ್ಮೆ ವೇಟೌ ತಗುಳ್ದಂದು ನೀ ಮದನನ ಧರಕ್ಕೆ ಮುತ್ತೊತ್ತಿದ ಇಂಪೆ ತಾನಾವಗೌ ಮರಳಿ ಮರಳಿ ಮಲರುತೆ ಚಿರೌ ಸೊಗವೀವುದಲ್ತೆ ನವನಿಖಿಲ ದಂಪತಿಗಳ್ಗೆ. ನವನಿಖಿಲ ದಂಪತಿಗಳ್ಗೆ. ತಿಂಗಳ್ಗೆ ತೇನೆಯೊಲಿವಂತೆ ಸೀತಾಕಾಂತೆ ತೇಲಾಡಿದಳು ತನ್ನ ರಮಣನಾನಂದಕ್ಕೆ ತನ್ನೆಲ್ಲಮೌ ನಲಿದು ನೈವೇದ್ಯಮೌ ನೀಡಿ. ತಿಂಗಳ್ಗೆ ತೇನೆಯೊಲಿವಂತೆ ಸೀತಾಕಾಂತೆ ತೇಲಾಡಿದಳು ತನ್ನ ರಮಣನಾನಂದಕ್ಕೆ ತನ್ನೆಲ್ಲಮೌ ನಲಿದು ನೈವೇದ್ಯಮೌ ನೀಡಿ. ತನ್ನ ತನವನೇ ಸೊನ್ನೆ ಮಾಡಿ, ತನ್ನ ತನವನೇ ಸೊನ್ನೆ ಮಾಡಿ ತಾನೊಲಿದಂಗೆ ಪ್ರಾಣೇಶ್ವರಂಗಿಷ್ಟಮೂರ್ತಿಗಾದರ್ಶಕ್ಕೆ ಪೇಳ್ ಪ್ರಾಣಾರ್ಪಣೌಗೈವ ಸೊಗದಿವು ಮಿಗಿಲ್ ಸೊಗೌ ತಾನೊಳದೆ.
ತಾನೊಲಿದಂಗೆ ಪ್ರಾಣೇಶ್ವರಂಗಿಷ್ಟಮೂರ್ತಿಗಾದರ್ಶಕ್ಕೆ ಪೇಳ್ ಪ್ರಾಣಾರ್ಪಣವು ಗೈವ ಸೊಗದ್ಯು ಮಿಗಿಲ್ ಸೊಗವು ತಾನುಳದೆ ಪೋ ಸಗ್ಗಕೇಂ ಕೋಡುಂಟೆ ಬೇರೆ, ಪೋ ಸೊಗ್ಗಕೇಂ ಕೋಡುಂಟೆ ಬೇರೆ. ಶ್ರೀರಾಮ ಪ್ರೇಮದೊಳೆ ಕಂಡಳ್ ಜನಕ ಜಾತೆ ಜೀವನದ ಪರಮ ಪುರುಷಾರ್ಥಮೋ. ಶ್ರೀರಾಮ ಪ್ರೇಮದೊಳೆ ಕಂಡಳ್ ಜನಕ ಜಾತೆ ಜೀವನದ ಪರಮ ಪುರುಷಾರ್ಥಮೋ. ಮೇಣಖಿಳ ಸೃಷ್ಟಿ ಲೀಲಾ ಮಹೋದ್ದೇಶಮ, ಮೇಣಖಿಳ ಸೃಷ್ಟಿ ಲೀಲಾ ಮಹೋದ್ದೇಶಮ. ಆ ಬರಿದಲ ಪ್ರಕೃತಿ ಸೌಂದರ್ಯಮಿನಿಯನ ಚೆಲ್ವುವೆರಸದಿರ್ಪ ಪೆಣ್ಗೆ, ಬರಿದಲ ಪ್ರಕೃತಿ ಸೌಂದರ್ಯಂ ಇನಿಯನ ಚೆಲ್ವುವೆರಸದಿರ್ಪ ಪೆಣ್ಗೆ, ತನ್ನಿನಿಯ ನಾನನ ಸರೋವರ ಜಲದಿ ಮಲರುತಿಗವಲ್ತೆ ತಾವರೆ ನೇಸರ ಉದಯದಲ್ಲಿ, ತನ್ನಿನಿಯ ನಾನನ ಸರೋವರ ಜಲದಿ ಮಲರುತಿಗವಲ್ತೆ ತಾವರೆ ನೇಸರುದಯದಲ್ಲಿ, ಚಲಿಸುತಿಗವಲ್ತೆ ಮೀಂಗಳದೋ ತಾವರೆ ಎಸಳ ನಡುವೆ, ಚಲಿಸುತಿಗವಲ್ತೆ ಮೀಂಗಳದು ತಾವರೆ ಎಸಳ ನಡುವೆ, ಝೇಂಕರಿಸದೆಯೇ ತೇರೈಸುತಿಗವಲ್ತೆ, ಝೇಂಕರಿಸದೆಯೇ ತೇರೈಸುತಿಗವಲ್ತೆ ಕರಿದುಂಬಿವಿಂಡು ತ್ರೈಭುವನ ಸೌಂದರ್ಯ ಕಾಮುಖಮದೇ ಮುಕುರಮಲ್ತೆ, ತ್ರೈಭುವನ ಸೌಂದರ್ಯ ಕಾಮುಖಮದೇ ಮುಕುರಮಲ್ತೆ. ಆ ವೈದೇಹಿರಲಿಂತು ರಘುರಾಮಚಂದ್ರನಿನಿಯಳ ಜೀವದೀವಿಗೆಗೆ ತೈಲಮು ಕಾಂತಿಯು ತಾನಾಗಿ, ವೈದೇಹಿರಲಿಂತು ರಘುರಾಮಚಂದ್ರನ್ ಇನಿಯಳ ಜೀವದೀವಿಗೆಗೆ ತೈಲಮು ಕಾಂತಿಯು ತಾನಾಗಿ, ರಸವಾಗದೊಳ್ ತೇಲುತಿರ್ದನು ತನ್ನ ತಾಯ್ ತಂದೆಯರ್ಗೊಂದು ಬಾಳ್ದೋಣಿಯಂತೆ ಓಲ್.
ರಸವಾಗದೊಳ್ ತೇಲುತಿರ್ದನ್ ತನ್ನ ತಾಯ್ ತಂದೆರ್ಗೊಂದು ಬಾಳ್ದೋಣಿಯಂತೆ ಓಲ್. ತಿರೆಮಗಳ ಚೆಲುವಲರ ಬಂಡಿಡಿದ ಬಟ್ಟಲ ಪೀರ್ದನ್, ತಿರೆಮಗಳ ಚೆಲುವಲರ ಬಂಡಿಡಿದ ಬಟ್ಟಲವು ಪೀರ್ದನ್. ಎರ್ದೆ ತುಟಿಯಿಂದೆ ತಣಿವಿನವು ತನ್ನಾತ್ಮ ತೃಷ್ಣೆ, ಎರ್ದೆ ತುಟಿಯಿಂದೆ ತಣಿವಿನವು ತನ್ನಾತ್ಮ ತೃಷ್ಣೆ. ಕಣ್ಣೆವೆ ಇಡದೆ ನೋಡಿದನು ಶೃಂಗಾರ ಸಾರ ಸಂಪೂರ್ಣೆಯೋ, ಕಣ್ಣೆವೆ ಇಡದೆ ನೋಡಿದನು ಶೃಂಗಾರ ಸಾರ ಸಂಪೂರ್ಣೆಯೋ. ದಂತ ಸುಸ್ನಿಗ್ಧ ಕಾಂತಿಯ ತನು ರುಚಿರ ಕಾಂತೆ ಕಮ್ಮನೆಯ ಬಿಸಿಯ ನೀರವು ಮಿಂದು ಕೆಂಪೇರ್ದು ಬಾನ ಬಣ್ಣದ ತಿಳಿಯ ನೀಲಿಯ ದಳಿಂಬಮೌ ನಿರಿಯುಟ್ಟು, ಬಾನ ಬಣ್ಣದ ತಿಳಿಯ ನೀಲಿಯ ದಳಿಂಬಮೌ ನಿರಿಯುಟ್ಟು ಪೊರವಾರ್ಗಳೆಲ್ಲೆಯೋ ದಾಟಿ ಮುಡಿಸೋರ್ವಂತೆ ಕರ್ಪುಗುವದಮ್ಮಿಲಮೌ ಬಿರ್ಚಿನೇಲ್ಗೆದರಿ ಮೆರೆಯೇ. ನೋಡಿದನು ಕಣ್ಣೆವೆ ಇಡದೆ ಸೌಂದರ್ಯ ಸುಖದಿಯು ಸಮಾಧಿ ದೊರೆಕೊಂಡನೋಲ್. ನೋಡಿದನು ಕಣ್ಣೆವೆ ಇಡದೆ ಸೌಂದರ್ಯ ಸುಖದಿಯು ಸಮಾಧಿ ದೊರೆಕೊಂಡನೋಲ್. ನಲಿಯುವನ್ನೋಡಿ ಕಣ್ತುಂಬಿ. ನಲಿಯುವನ್ನೋಡಿ ಕಣ್ತುಂಬಿ. ದನಿಯವು ಕೇಳ್ದು ಸವಿಯುವನ್, ದನಿಯವು ಕೇಳ್ದು ಸವಿಯುವನ್, ಪುಳುಕಿಸುವ ನಿರ್ದೆ ಮೈಯ ಸೋಂಕಿಂಗೆ ಹರವಸತೆವೆತ್ತು, ಪುಳುಕಿಸುವ ನಿರ್ದೆ ಮೈಯ ಸೋಂಕಿಂಗೆ ಹರವಸತೆವೆತ್ತು. ಕಾಲ್ಗೆಜ್ಜೆನೇ ಉರಬಳೆಯ ಒಂದೊಡವುಗಳ ಕಿಂಕಿಣಿಗೆ, ಕಾಲ್ಗೆಜ್ಜೆನೇ ಉರ ಬಳೆಯ ಹೊಂದೊಡವುಗಳ ಕಿಂಕಿಣಿಗೆ, ಚಾತಕವು ಮಳೆಗೆ ಹಾರುವಂತೆ ಹಾರಿದ ಪನಾಲಿಸಿ ಮರಳಿ ಮರಳಿ ದನಿಯನಾಕರ್ಣಿಸಲ್ಕೆ, ಹಾರಿದ ಪನಾಲಿಸಿ ಮರಳಿ ಮರಳಿ ದನಿಯನ್ ಆಕರ್ಣಿಸಲ್ ಕಾಟಿಸುತ್ತೆ.
ಧರಣಿ ಜಯ ಪುಣ್ಯಾತ್ಮಮ ಪ್ರೀತಿಸಿದ ಓಲೆ ಸೀತೆಯ ಸುಂದರ ಶರೀರಮಂ ಪ್ರೀತಿಸಿದ ನಾ ರಾಮನೆನೆ ದೇಹಾತ್ಮ ಭೇದಮೌಪೇಳ್ ಮಿಥ್ಯೆಗೊಳಿಸದೆ ರಸದ ದೃಷ್ಟಿಯೇ, ಮಿಥ್ಯೆಗೊಳಿಸದೆ ರಸದ ದೃಷ್ಟಿ. ಕಾಯಕ್ಕೆ ಕಣ್ಗಳೆರಡಿರ್ಪ ಮಾಳ್ಕೆಯೋ ದ್ವೈತಮಿರ್ದುದು ಸೀತೆ ರಾಮರೊಳಗ ದ್ವೈತಿ ತಾನಾಗೆ. ಕಾಯಕ್ಕೆ ಕಣ್ಗಳೆರಡಿರ್ಪ ಮಾಳ್ಕೆಯು ದ್ವೈತಮಿರ್ದುದು ಸೀತೆ ರಾಮರೊಳಗ ದ್ವೈತಿ ತಾನಾಗಿ. ಆ ಕಣ್ಗಳೆರಡಾದರೇನೊಂದಲ್ತೆ ಪೇ, ಕಣ್ಗಳೆರಡಾದಲ್ತೇನ್ ಒಂದಲ್ತೆ ಪೇಳ್ ದೃಷ್ಟಿ ತಾಂ. ಮೈಗಳೆರಡಾದಡೇನೊಲಿದರ್ಗೆ ಬಾಳ್ವೆಯೊಂದಲ್ತೆ, ಮೈಗಳೆರಡಾದಡೇನೊಲಿದರ್ಗೆ ಬಾಳ್ವೆಯೊಂದಲ್ತೆ. ಆ ಆ.